ವಿ ಕೆ ರಘು ವಾಯ್ಸ್ ಆಫ್ ನೇಚರ್ ರಾಜ್ಯ ಮಟ್ಟದ ಸಂಗೀತ ಕಾರ್ಯಕ್ರಮ ಹಾಗೂ ಆರು ವಿಶೇಷ ಗಾಯಕರಿಗೆ ಸನ್ಮಾನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿತ್ತು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮೇಘಮಾಲೆ ಚಲನಚಿತ್ರದ ನಾಯಕ ನಟ ಸುನಂದರಾಜ್ ಅವರು ಸಾವಿರ ಜನರಲ್ಲಿ ಒಬ್ಬರು ಕಲಾವಿದರಾಗಿದ್ದು ತಮ್ಮಲ್ಲಿರುವ ಕಲೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸಿದರೆ ನಮ್ಮ ಮನಸ್ಸು ಅರಳುತ್ತದೆ ಕೇಳುಗರಿಗೂ ಮುದ ನೀಡುತ್ತದೆ ವಿ ಕೆ ರಘು ವಾಯ್ಸ್ ಆಫ್ ನೇಚರ್ ಉತ್ತಮ ವೇದಿಕೆ ಎಂದು ಹೇಳಿದರು ೋ ಕೊರಗುವಾಯ್ ಸಾವು ಕಾರ್ಯಕ್ರಮದ ದೀಪ ಬೆಳಗಲಿ ಬೆಳಗಲಿ ಕಾರ್ಯಕ್ರಮ ಬೆಳಗಲಿ ಗಣಗಲಿ ಬೆಳಗಲಿ ಬೆಳಗಲಿ ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಲಾಯರ್ ಸಾಹೇಬರಾದ ನಮ್ಮ ಆತ್ಮೀಯರಾದ ರಘು ಅವರು ವಿ ಕೆ ರಘು ಅವರು ಈ ಒಂದು ವೇದಿಕೆ ನಿಮಗೆಲ್ಲ ಕೊಟ್ಟಿದ್ದಾರೆ ಇವತ್ತು ನಾನು ಏನು ಮಾತಾಡಬೇಕಪ್ಪ ಅಂತ ನಾನು ಯೋಚನೆ ಮಾಡಬೇಕಾದ್ರೆ ಬೆಳಗ್ಗೆ ಒಂದು ಒಂದು ನನಗೆ ಬಂದಿದ್ದು ಏನು ಅಂದರೆ ನಮ್ಮ ಎಸ್ ಜಾನಕಿಯವರು ಒಂದು ಸ ಒಂದು ಸಾಂಗ್ ಹಾಡಿದ್ದಾರೆ ಸಾವಿರರಲ್ಲಿ ಸಾವಿರ ಮನುಷ್ಯರಲ್ಲಿ ಒಬ್ಬ ಕಲಾವಿದ ಅಂತ ಹಂಗೇ ನೀವೆಲ್ಲ ಸಾವಿರ ಸಾವಿರ ಮನುಷ್ಯರಲ್ಲಿ ಒಬ್ಬರು ಕಲಾವಿದರು ಸೊ ನಿಮ್ಮ ಒಂದು ಕಲೆನ ಪ್ರೋತ್ಸಾಹಿಸಿ ಈ ಒಂದು ವೇದಿಕೆ ನಮ್ಮ ಅವರು ಮಾಡಿಕೊಟ್ಟಿದ್ದಾರೆ ನಮ್ಮೆಲ್ಲರೂ ಒಳ್ಳೇದು ಮಾಡಿ ಮಾಡಲಿ ದೇವರು ಒಳ್ಳೇದು ಮಾಡಲಿ ವಾಯ್ಸ್ ಆಫ್ ನೇಚರ್ ಇದೇ ಥರ ಕಾರ್ಯಕ್ರಮಗಳು ಅಟ್ ನೀವೆಲ್ಲ ಬರ್ತಾಯಿದ್ರೆ ಅಟ್ಲೀಸ್ಟ್ ಮೂರು ತಿಂಗಳಿಗೂ ಆರು ತಿಂಗಳಿಗೂ ನಮ್ಮನ್ನು ಕರೀರಿ ನಾವು ಬರ್ತೀವಿ ಇಂಡಿಯಾ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಪ್ರತಿಭಾ ಸಾಲಿಯಾನ್ ಮಾತನಾಡುತ್ತಾ ಕಲಾವಿದರು ತಮ್ಮಲ್ಲಿರುವ ಕಲೆಯನ್ನ ಅಂಜಿಕೆ ಇಲ್ಲದೆ ಪ್ರದರ್ಶಿಸಿ ಇಂತಹ ವೇದಿಕೆಗಳನ್ನು ಸದುಪಯೋಗ ಪಡಿಸಿಕೊಂಡು ಆತ್ಮಸ್ಥೈರ್ಯದಿಂದ ಮುಂದೆ ಬರಬೇಕು ಇಂತಹ ಕಲಾವಿದರಿಗೆ ವೇದಿಕೆ ನೀಡುತ್ತಿರುವ ವಿಕೆ ರಘುರವರ ಕಾರ್ಯ ಶ್ಲಾಘನೀಯ ಎಂದರು ತಪ್ಪಾಡ ನಿಮಗೆ ಮಂಗಳೂರು ಕೇಳಿಸ್ಬೇಕು ಹೊಡೆದ್ರೆ ಮಂಗಳೂರು ಕೇಳಿಸ್ಬೇಕು ಆ ರೀತಿ ಹೊಡಿಬೇಕೆಲ್ಲ ನಿಜ ಹೇಳ್ತೇನೆ ನಾನು ತುಂಬ ಅವಾರ್ಡ್ ಪಡೆದುಕೊಂಡಿದ್ದೇನೆ ತುಂಬ ಸನ್ಮಾನಗಳನ್ನು ಪಡೆದುಕೊಂಡಿದ್ದೇನೆ ತುಂಬ ಗೆಸ್ಟ್ ಆಗಿ ಹೋಗಿದ್ದೇನೆ ತುಂಬ ಜಡ್ಜ್ ಆಗಿ ಹೋಗಿದ್ದೇನೆ ಎಲ್ಲ ಮಾಡಿದ್ದೇನೆ ಮತ್ತು ಆದರೆ ಇಂಥ ಒಂದು ಪ್ರೀತಿ ನನಗೆ ಖಂಡಿತ ಇಲ್ಲಿ ಸಹ ಸಿಗ್ಲಿಲ್ಲ ಅಂತ ಹೇಳ್ತಾ ಇದ್ದೇನೆ ಈ ವೇಳೆ ಶಿಕ್ಷಕರಾದ ಶಿವಣ್ಣ ರವರು ಹಾಡಿ ಅಭಿನಯಿಸಿದ ನ್ಯಾಯ ಎಲ್ಲಿದೆ ಗಾಯನ ಎಲ್ಲರ ಗಮನ ಸೆಳೆಯಿತಲ್ಲದೆ ಮೊದಲ ಬಹುಮಾನಕ್ಕೆ ಪಾತ್ರವಾಯಿತು ಇದೇ ವೇಳೆ ಕಲಾವಿದರುಗಳಾದ ಬಂಕಿ ಮಂಜುನಾಥ್ ಸ್ವಾಮಿ ಸೋಮಶೇಖರ್ ಮೂರ್ತಿ ಹರೀಶ್ ವಿರೂಪಾಕ್ಷ ನಿರ್ಮಾಪಕ ಮಾದೇಶ್ ರವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಭೂಮಿಕಾ ಟಿವಿ ವ್ಯವಸ್ಥಾಪಕರಾದ ಅನಿಲ್ ಆನಂದ್ ರವರ ಸೇವೆಯನ್ನು ಪರಿಗಣಿಸಿ ಜಿಲ್ಲಾ ಮಾಧ್ಯಮ ಅತ್ಯುತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ವಕೀಲರು ನೋಟರಿ ಕಲಾವಿದರು ವಿಕೆ ಕೆ ರಘುರವರು ಆಯೋಜಿಸಿದ್ದ ವಿ ಕೆ ರಘು ವಾಯ್ಸ್ ಆಫ್ ನೇಚರ್ ರಾಜ್ಯ ಮಟ್ಟದ ಸಂಗೀತ ಕಾರ್ಯಕ್ರಮದಲ್ಲಿ ರಾಜ್ಯಾದ್ಯಂತ ಇರುವ ನೂರಕ್ಕೂ ಹೆಚ್ಚು ಕರೋಕೆ ಕಲಾವಿದರು ಆಗಮಿಸಿ ತಮ್ಮ ಕಲೆ ಪ್ರದರ್ಶಿಸಿದರು ಒಬ್ಬರು ತೋಚಿದರೇನು ಸುಲಿಗೆಯ ಮಾಡಿ ಬದುಕಿದರೇನು ಒಬ್ಬರು ತೋಚಿದರೇನು ಸುಲಿಗೆಯ ಮಾಡಿ ಬದುಕಿದರೇನು ಬಂದಂಥ ಗಾಯಕ ಗಾಯಕಿರೇ ರಘುಸ್ಥರು ವಕೀಲ ವೃತ್ತಿಯನ್ನು ಮಾಡಿಕೊಂಡು ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಕಲಾವಿದರನ್ನು ಗುರುತಿಸ್ತಿದಾರಲ್ಲ ಅದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ವಾಯ್ಸ್ ಆಫ್ ನೇಚರ್ ಅಂತ ಹೇಳಿ ಅದೊಂದು ಈ ಒಂದು ಈವೆಂಟ್ ಕಾರ್ಯಕ್ರಮದಲ್ಲಿ ಜಿಲ್ಲೆಯಲ್ಲಿ ನಾನು ಅತ್ಯುತ್ತಮ ಗಾಯಕ ಎಂದು ಗುರುತಿಸಿದ್ದೇನೆ ನನಗಿಂತ ಚೆನ್ನಾಗಿ ಹಾಡುವಂಥ ಗಾಯಕರಿದ್ದಾರೆ ಇನ್ನೂ ಈ ಉಳಿದಂಥ ಗಾಯಕರು ಈ ಒಂದು ಜಾಗದಲ್ಲಿ ಕೂತ್ಕೊಂಡು ಅವರು ಒಂದು ಸನ್ಮಾನ ಮುಂದಿನ ದಿನಗಳಲ್ಲಿ ತಗೋಬೇಕು ಅಂತ ಹೇಳ್ತಾ ಗಾಯಕರಲ್ಲಿ ಒಂದು ಹೇಳ್ತೀನಿ ಯಾವತ್ತೂ ತಿಳಿದು ಒಬ್ಬ ಗಾಯಕನ ತಿಳಿದು ನಾವು ಬದುಕಬೇಕು ತಿಳಿದು ಬದುಕಬಾರದು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಿದ್ದೇನೆ ಥ್ಯಾಂಕ್ ಯು ವೆರಿ ಮಚ್ ಮೇಡಮ್ ತೈಲಂಡಲ್ಲಿ ಮದಷ್ಟು ನಾನು ಮತ್ತು ವಿಕೇರ ಗುರುಗಳು ಮತ್ತು ಜೊತೆಯಲ್ಲಿ ಧನ್ಯವಾದಗಳು ಸರ್ ಸರ್ ಮದ ವಿಕೆರಗು ಪರವಾಗಿ ಶುಭಾಶಯ ಕೊಡ್ತಾ ನಮ್ಮ ಈ ಒಂದು ಸಂಜೆನ ಅಥವಾ ಈ ಒಂದು ದಿನವನ್ನು ಇಡೀ ಜಗತ್ತಿಗೆ ಕಾಣುವಂತೆ ಪ್ರಸಾರ ಮಾಡ್ತಿರುವಂಥ ಅವರಿಗೆ ಒಂದು ಕಿರುಕರಣಕ್ಕೆ ದಂಪತಿಗಳಿಗೆ ಎಲ್ಲರೂ ಜೋರ ಚಪ್ಪಳಿಯೊಂದಿಗೆ ಭೂಮಿಕಾ ಟಿ ವಿ ಇವತ್ತು ಲೈವ್ ಚಾನಲ್ನ ನಮ್ಮ ಈ ಇಡೀ ಪ್ರೋಗ್ರಾಮ್ನ ಟೆಲಿಕಾಸ್ಟ್ ಮಾಡಿದೆ ಅವರಿಗೆ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಒಂದು ಸಣ್ಣ ಕಾಣಿಕೆಯನ್ನು ಸಮರ್ಪಿಸ್ತಿದ್ದೇವೆ ಕಾರಣಿ ಭೂತರಾಗಿರುವಂಥ ವಿ ಕೆ ಸರ್ಗೆ ಸೇರ್ಬಿಟ್ಟು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಎಸ್ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಇಂದು ನಮ್ಮ ಎರಡು ಸಾವಿರದ ಇಪ್ಪತ್ತೈದರ ವಿ ಕೆ ರಘು ವಾಯ್ಸ್ ಆಫ್ ಈವೆಂಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಅದ್ಭುತವಾದಂಥ ಕಾರ್ಯವನ್ನು ಎಷ್ಟೋ ಗಾಯಕರಿಗೆ ಒಂದು ವೇದಿಕೆಯನ್ನು ದೊರಕಿಸಿಕೊಟ್ಟಂಥ ಕೀರ್ತಿ ಅದರ ಜೊತೆಯಲ್ಲಿ ಜಿಲ್ಲೆಯ ಉತ್ತಮ ಆರು ಗಾಯಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಂಥ ಬಿ ಕೆ ಸರ್ ಅವರಿಗೆ ಇಡೀ ತಂಡದ ಪರವಾಗಿ ಅವರಿಗೆ ಗೌರವಾರ್ಪಣೆಯನ್ನು ಮಾಡ್ತಾ ಇದ್ದಾರೆ